300 ವರ್ಷಗಳ ಹಿಂದೆ ಕೇವಲ ಮರಳುಗಾಡಾಗಿದ್ದ ದೇಶ Dubai. ಇಂದು ಅದೇ ದೇಶ ಅತ್ಯಂತ ಶ್ರೀಮಂತ ಹಾಗೂ ಐಷಾರಾಮಿ ಜೀವನದೊಂದಿಗೆ ಮೆರುಗು ನೀಡುತ್ತಿದೆ. ಮಾದರಿ ದೇಶವಾಗಿ ನಿಂತ ಈ ರಾಷ್ಟ್ರದ ರೂಪುರೇಷೆಗಳೇ ಬೇರೆ. ನೂತನ ತಂತ್ರಜ್ಞಾನದಿಂದ ರಚನೆಗೊಂಡ ಈ ದೇಶದ ಯಾವ ಮೂಲೆ ನೋಡಿದರೂ ಕಾಣುವುದು ಒಂದೇ, ಬೆರಗುಗೊಳಿಸುವ ನಗರಗಳು. ಹಾಗೆ ಸುಮ್ಮನೆ ವಿಶ್ವದ ಅದ್ಭುತಗಳ ಬಗ್ಗೆ ಯೋಚಿಸಿದರೆ ಮನಸ್ಸಿಗೆ ಬರುವ ಹಲವು ಸಂಗತಿಗಳೊಂದಿಗೆ ಇಣುಕುವ ಇನ್ನೊಂದು ವಿಸ್ಮಯವೇ the heart of Europe. ಸುಮಾರು 6 ಮಿಲಿಯನ್ ಚದರ ಅಡಿ ವಿಸ್ತಾರದಲ್ಲಿ ನವೀಕೃತ ತಂತ್ರಜ್ಞಾನಗಳೊಂದಿಗೆ ನಿರ್ಮಿತವಾದ ಈ ತಾಣ ಪ್ರವಾಸಿಗರಿಗೊಂದು ಸ್ವರ್ಗ. ಸ್ವಚ್ಛಂದವಾದ ನೀಲಿ ಕಡಲಲ್ಲಿ ತೇಲುತ್ತಿರುವ ಈ ಐಲ್ಯಾಂಡ್ ಯುರೋಪಿನ ಸಂಸ್ಕೃತಿ ಹಾಗೂ ವಾತಾವರಣದ ಸಾರವನ್ನು ಸೆರೆ ಹಿಡಿಯುತ್ತದೆ. ಇಲ್ಲಿ ವೆನಿಸ್, ಜರ್ಮನಿ, ಸ್ವೀಡನ್, ಸ್ವಿಟ್ಜರ್ಲ್ಯಾಂಡ್ ಮತ್ತು ಸೇಂಟ್ ಬರ್ಗ್ಗಳನ್ನು ಪ್ರತಿಬಿಂಬಿಸುವಂತಹ ವಸತಿ ಹಾಗೂ ಸೇವಾ ಸೌಕರ್ಯಗಳು ದೊರೆಯುತ್ತವೆ. ಪ್ರವಾಸಿಗರು ಒಮ್ಮೆ ಇಲ್ಲಿಗೆ ಬಂದರೆ ವಿಶ್ವದಲ್ಲಿ ಸಿಗುವ ಅತ್ಯಂತ ಐಷಾರಾಮಿ ಜೀವನ ಹಾಗೂ ವ್ಯವಸ್ಥೆಯನ್ನ ಒಮ್ಮೆ ಅನುಭವಿಸಬಹುದು. ಕ್ಷಣಾರ್ಧದಲ್ಲಿ ಮೈಮನಸ್ಸನ್ನು ಪುಳಕಗೊಳಿಸುವ ಈ ಬರ್ದಿಲ ನಾಡಿಗೆ ಕಾಲಿಟ್ಟರೆ ಸಾಕು, ಕಂಡು ಕೇಳರಿಯದ ವಿಸ್ಮಯಗಳನ್ನು ಕಾಣಬಹುದು. ಬಾಹ್ಯ ವಾತಾವರಣವು ಬಿಸಿಯ ತಾಪದಿಂದ ಸುಡುತ್ತಿದ್ದರೂ the heart of ಯುರೋಪ್ನ ನಾಡಿಗೆ ಹೆಜ್ಜೆ ಇಟ್ಟರೆ ಸಾಕು, ಕೃತಕವಾಗಿ ನಿರ್ಮಿಸಲಾದ ತಂಪಾದ ಮಳೆ, ಹಿಮದ ಸಿಂಚನ, ನೀರಿನ ನೆಲೆಯಿಂದ ಕೂಡಿರುವ ಬಿಳಿ ಮರಳಿನ ದಡ, ಸ್ಪಾದಂತಹ ಐಷಾರಾಮಿ ಆರೈಕೆ, ನಾಲಿಗೆ ಚಪ್ಪರಿಸುವಂತೆ ಮಾಡುವ ಆಹಾರಗಳು ಎಲ್ಲವೂ ಮನಸ್ಸಿಗೆ ಮುದ ನೀಡುವುದರ ಜೊತೆಗೆ ನಿರಾಳ ಭಾವನೆ ಮೂಡಿಸುತ್ತವೆ.
ಒಟ್ಟಿನಲ್ಲಿ the heart of Europe ನೀರಿನೊಳಗಿನ ಜೀವನದಿಂದ ಹಿಡಿದು ಹವಾಮಾನ ನಿಯಂತ್ರಿತ ರೇನಿಂಗ್ ಸ್ಟ್ರೀಟ್ನಂತಹ ಜೀವನವನ್ನು ಪರಿಚಯಿಸುವುದು. ಈ ಸೋಜಿಗ ಪ್ರಪಂಚದಲ್ಲಿ ನಮ್ಮದೇ ಆದ ಒಂದು ಸ್ವಂತ ನೆಲೆಯಿರಬೇಕು ಎಂದು ಬಯಸಿದರೆ ಅದಕ್ಕೂ ಒಂದು ಸುವರ್ಣ ಅವಕಾಶ ಇದೆ. ರಿಯಲ್ ಎಸ್ಟೇಟ್ ಹೂಡಿಕೆಯಲ್ಲಿ ಆಸಕ್ತಿ ಹೊಂದಿದವರು ಇಲ್ಲಿರುವ ವಿಲ್ಲಾ ಅಥವಾ ಫ್ಲಾಟ್ಗಳ ಖರೀದಿ ಮಾಡಬಹುದು. ಖರೀದಿಸಿದ ಸ್ಥಳವನ್ನು ನೀವು ಸೂಕ್ತ ನಿರ್ವಾಹಕರಿಗೆ ಒಪ್ಪಿಸಿದರೆ ಅವರು ಎಲ್ಲ ಬಗೆಯ ಮುತುವರ್ಜಿಯನ್ನು ವಹಿಸುತ್ತಾರೆ. ನೀವು ಇಲ್ಲಿಗೆ ಬಂದಾಗ ನಿಮಗಾಗಿ ಆ ಸ್ಥಳವನ್ನು ಬಿಟ್ಟು ವಿಶೇಷ ಆದರ ಆತಿಥ್ಯ ಪಡೆಯಲು ಅನುವು ಮಾಡಿಕೊಡುತ್ತಾರೆ. ಅದೇ ನೀವು ನಿಮ್ಮ ಸ್ವಂತ ದೇಶಕ್ಕೆ ಮರಳಿದಾಗ ನೀವು ಖರೀದಿಸಿದ ವಿಲ್ಲಾಗಳನ್ನು ಪ್ರವಾಸಿಗರ ತಂಗು ಸ್ಥಳವನ್ನಾಗಿ ಅಥವಾ ವಿಶೇಷ ಸಭೆ ಸಮಾರಂಭಗಳಿಗೆ ವೇದಿಕೆಯಾಗಿ ಕಲ್ಪಿಸಿಕೊಡುತ್ತಾರೆ. ಇದಕ್ಕೆ ಪ್ರತಿಯಾಗಿ ನಿಮಗೆ ಬಾಡಿಗೆ ರೂಪದಲ್ಲಿ ಹಣವನ್ನು ಸಹ ನೀಡುತ್ತಾರೆ. ಇದು ನಿಮ್ಮ ಜೀವನದ ಒಂದೊಳ್ಳೆಯ ಹೂಡಿಕೆ ಹಾಗೂ ಆದಾಯದ ಮೂಲ ಆಗುವುದರಲ್ಲಿ ಸಂದೇಹವಿಲ್ಲ. ಇವೆಲ್ಲದರ ಜೊತೆಗೆ ವಿಶೇಷವಾಗಿ ನೆನಪಿಡಬೇಕಾದ ಸಂಗತಿ ಎಂದರೆ ಇಲ್ಲಿ ಯುರೋ ಕರೆನ್ಸಿ ಒಂದೇ ಚಾಲ್ತಿಯಲ್ಲಿರುತ್ತದೆ ಎನ್ನುವುದು. ಅಲ್ಲದೆ ಯಾವುದೇ ಖರೀದಿ ಅಥವಾ ವ್ಯವಹಾರ ನಡೆಸಬೇಕು ಎಂದರೂ ಯುರೋ ಕರೆನ್ಸಿಯನ್ನೇ ಬಳಸಬೇಕು. ಹಾಗಾದರೆ ಇನ್ಯಾಕೆ ತಡ, ನಿಮ್ಮ ಕನಸಿನ ಯೋಜನೆಗೆ ಇಂದೇ ಚಾಲನೆ ನೀಡಿ.